Kittur Channamma ತೋಟಗಾರಿಕಾ ಇಲಾಖೆಯ ಡೀನ್ 37 ಜನ ದಿನಕೂಲಿ ನೌಕರರಿಗೆ ವೇತನ ನೀಡದೆ ಶೋಷಣೆ ಮಾಡುತ್ತಿರುವುದನ್ನು ಖಂಡಿಸಿ ಮಂಗಳವಾರ ದಿನಕೂಲಿ ನೌಕರರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. 37 ಜನ ದಿನಕೂಲಿ ನೌಕರರು ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯ Arabhavi ವ್ಯಾಪ್ತಿಯಲ್ಲಿ 25 ವರ್ಷದಿಂದ ಕನಿಷ್ಠ 15 ವರ್ಷ ದಿನಕೂಲಿ ಗುತ್ತಿಗೆ ನೌಕರರಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುತ್ತೇವೆ. ನಮಗೆ ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಹಾಗೂ ಮೇ ಜೂನ್ 2025ರ ಒಟ್ಟು 5 ತಿಂಗಳುಗಳ ವೇತನವು ಸಂದಾಯ ಮಾಡಿರುವುದಿಲ್ಲ ಎಂದು ದೂರಿದರು.
ಕೂಲಿ ಕಾರ್ಮಿಕರ ಬಡ ರೈತ ಕುಟುಂಬದವರ ಏನು ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆಯ ಗೋಕಾಕ ಮೂಡ್ಲಿ ತಾಲೂಕಿನ ಕಿತ್ತೂರು ರಾಣಿ ಚೆನ್ನಮ್ಮ ತೋಟಗಾರಿಕೆ ಮಹಾವಿದ್ಯಾಲಯ ಅವರು ಕಳೆದ 20-25 ವರ್ಷಗಳಿಂದ ಅವರು ಬಡ ಕುಟುಂಬದಲ್ಲಿ ಕೆಲಸ ಮಾಡ್ಕೊತ ಬಂದಂಥ ಸಂದರ್ಭದಲ್ಲಿ ಅವ್ರನ್ನ ಪದೇ ಪದೇ 6 ತಿಂಗಳು ತೆಗೆದು 6 ತಿಂಗಳ ಕೆಲಸಕ್ಕೆ ತಗುವಂಥ ಕೆಲಸ ಅಲ್ಲಿಯೇ ಒಬ್ಬ ಡೀನ್ ಅವರು ಅಧಿಕಾರಿ ಮಾಡ್ತಾ ಇದ್ದಾರೆ. ಆ ಒಂದು ಕಷ್ಟವನ್ನು ಅವರು ಸಹಿಸಲಾರದೆ ಕೋರ್ಟ್ ಮೊರೆ ಹೋದಂಥ ಸಂದರ್ಭದಲ್ಲಿ ಕೋರ್ಟ್ನಲ್ಲಿ ಅವರಿಗೆ 30 ಲಕ್ಷ ಪರಿಹಾರಧನ ನೀಡಬೇಕಂತೇಳಿ ಆದೇಶ ಆಯಿತು. ಅದರ ಜೊತೆ ಜೊತೆಯಲ್ಲಿ ಅವರು ಮೌಖಿಕವಾಗಿ ಅವ್ರನ್ನ ಕೆಲಸಕ್ಕೆ ತಗೋಬೇಕಂತೇಳಿ ಸಹ ಆದೇಶ ಆಗೈತಿ. ಆ ಆದೇಶವನ್ನು ಉಲ್ಲಂಘನೆ ಮಾಡಿ 30 ಲಕ್ಷವನ್ನು ಪರಿಹಾರ ನೀಡದೆ ಮತ್ತು ಅವ್ರನ್ನ ಕೆಲಸದಿಂದ ತೆಗೆದಿದ್ದ ವಿಪರ್ಯಾಸ. ಅದಕ್ಕಾಗಿ ತತ್ಕ್ಷಣ ಅವರನ್ನು ಕೆಲಸಕ್ಕೆ ತಗೊಂಡು ದಿನಗಳ ನೌಕರಿ ಅಂತ ಕಾಯಂಗೊಳಿಸ್ಬೇಕು. ಅದೇ ರೀತಿಯಾಗಿ ಏನು ಕೋರ್ಟ್ ಆದೇಶ ಆಗೈತಿ, ಆದೇಶ ಪಾಲನೆ ಮಾಡಬೇಕು. 12 ತಿಂಗಳ ಕೆಲಸ ಕೊಡಬೇಕು. ಸರ್ಕಾರದವರು ಇವತ್ತೇನು ದಿನಗಳ ನೌಕರಿ ಪೇಮೆಂಟ್ ಕೊಡ್ತಾ ಇದ್ದಾರೆ, ಅದೇ ವೇತನವನ್ನು ಸರಿಯಾದ ಸಮಯದಲ್ಲಿ ಅಲ್ಲಿ ಅಧಿಕಾರಿ ಏನಾರ ಕೊಡದೇ ಹೋದರೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವಿವಿಧ ಸಂಘಟನೆಯವರ ಜೊತೆ ಸೇರಿ ಉಗ್ರವಾದಂಥ ಹೋರಾಟ ಮಾಡಿ ನಮ್ಮ ರೈತರಿಗೆ, ದೀನ ದಲಿತರಿಗೆ, ಕೂಲಿ ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಇದು ಒಂದೇ ಇಲಾಖೆ ಅಲ್ಲ, ಇಂಥ ಹಲವಾರು ಇಲಾಖೆಯಲ್ಲಿ ಸರ್ಕಾರ ಆದೇಶ ಮಾಡಿದ್ರು ಸಹ, ಕೋರ್ಟ್ ಆದೇಶ ಮಾಡಿದ್ರು ಸಹ ಅಲ್ಲಿನ ಅಧಿಕಾರಿಗಳು ಆ ಕೂಲಿ ಕಾರ್ಮಿಕರಿಗೆ ತೊಂದರೆ ಕೊಡ್ತಾ ಇದ್ದಾರೆ.
ತೋಟಗಾರಿಕಾ ಕುಲಪತಿಗಳು ಬಾಗಲಕೋಟೆ ಇವರಿಗೆ ವೇತನದ ಸಲುವಾಗಿ ಅನೇಕ ಸಲ ಸಮಕ್ಷಮ ಭೇಟಿಯಾಗಿ ಹಾಗೂ ಮನವಿ ಪತ್ರದ ಮುಖಾಂತರ ಸಾಕಷ್ಟು ಸಲ ವಿನಂತಿ ಮಾಡಿಕೊಂಡಿದ್ರೂ ಸಹ ಇಲ್ಲಿಯವರೆಗೆ ನಮ್ಮ 5 ತಿಂಗಳುಗಳ ವೇತನವನ್ನು ಸಂದಾಯ ಮಾಡಿರುವುದಿಲ್ಲ ಎಂದು ಆರೋಪಿಸಿದ್ದಾರೆ. Vinod Kolkar, KMM Kannada news, Belagavi.